ಸ್ನೇಹಿತರೆ, ಮಂತ್ರಿ ಜೊತೆ ಮದುವೆಯಾಗಲು ಪುಟ್ಟಣ್ಣ ಕಣಗಾಲ್ಗೆ ಕೈ ಕೊಟ್ಟಿದ್ದರು ನಟಿ ಆರತಿ. ಅರೆ, ಏನಿದು ನಟಿ ಆರತಿಯ ಪ್ರೇಮ ಸ್ಟೋರಿ? ಏನಿದು ಇವರು ಇಬ್ಬರ ಗಂಡಂದಿರು ಯಾರು? ಸಂಪೂರ್ಣ ಇವರ ಲೈಫ್ ಸ್ಟೋರಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ನಟಿ ಆರತಿಯವರ ನಟನೆ ಇಷ್ಟವಾಗಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ನಟಿ ಆರತಿ ಆ ಕಾಲದ ಟಾಪ್ ನಟಿಯರಲ್ಲಿ ಒಬ್ಬರು. ಆರತಿಯ ಅಂದ ಚಂದ ನಟನೆ ನೋಡಿಗರ ಮನಸೆಳೆದಿತ್ತು. ಸಾಕಷ್ಟು ಸ್ಟಾರ್ ನಟರುಗಳನ್ನ ಕನ್ನಡ ಚಿತ್ರರಂಗಕ್ಕೆ ನೀಡಿದ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಆರತಿ ಕನ್ನಡ ಚಿತ್ರರಂಗಕ್ಕೆ ಕಾಲಿಡುವಾಗ ಮಿನುಗುತಾರೆ ಕಲ್ಪನಾ ಮತ್ತು ಪುಟ್ಟಣ್ಣ ಕಣಗಾಲ್ ನಡುವೆ ವೈಮನಸ್ಸು ಹುಟ್ಟಿತ್ತು. ಮತ್ತೋರ್ವ ನಟಿಯನ್ನ ತಂದು ಸ್ಟಾರ್ ಮಾಡುತ್ತೇನೆ ಎಂದು ಪುಟ್ಟಣ್ಣ ಕಣಗಾಲ್ ಅವರು ಕಲ್ಪನಾ ಅವರಿಗೆ ಚಾಲೆಂಜ್ ಮಾಡಿದರು. ಈ ಪಂದ್ಯದಲ್ಲಿ ಗೆದ್ದ ಪುಟ್ಟಣ್ಣ ಕಣಗಾಲ್ ಕಲ್ಪನಾ ಮುಂದೆ ಆರತಿಗೆ ಸ್ಟಾರ್ ಪಟ್ಟ ತಂದುಕೊಟ್ಟರು. ಈ ಸಮಯದಲ್ಲಿಯೇ ಆರತಿ ಮತ್ತು ಪುಟ್ಟಣ್ಣ ಕಣಗಾಲ್ ನಡುವೆ ಪ್ರೀತಿ ಹುಟ್ಟಿತ್ತು. 1975ರಲ್ಲಿ ಬಿಳಿ ಹೆಂಡತಿ ಸಿನಿಮಾ ಶೂಟಿಂಗ್ ವೇಳೆ ಪುಟ್ಟಣ್ಣ ಕಣಗಾಲ್ ಮತ್ತು ಆರತಿ ಮದುವೆಯಾದರು. ಇನ್ನು ಶೂಟಿಂಗ್ ಸ್ಪಾಟ್ಗೆ ಮದುವೆಯಾಗಿ ಎಂಟ್ರಿ ಕೊಟ್ಟಿದ್ದರು ಈ ಜೋಡಿ. ಕೇವಲ ಸೆಟ್ನಲ್ಲಿದ್ದವರಿಗೆ ಮಾತ್ರವಲ್ಲ, ಇಡೀ ಚಿತ್ರರಂಗಕ್ಕೆ ಶಾಕ್ ಆಗಿತ್ತು. ದಾಂಪತ್ಯ ಜೀವನವೂ ಸುಖವಾಗಿತ್ತು. ಯಶಸ್ವಿನಿ ಎಂಬ ಮಗಳು ಕೂಡ ಜನಿಸಿದಳು. ತಮ್ಮ ಸಿನಿಮಾಗಳಲ್ಲಿ ಇಬ್ಬರು ಬ್ಯುಸಿಯಾಗುತ್ತಿದ್ದರು. ಆದರೆ ಅಂದೊಂದು ದಿನ ಮನಸ್ತಾಪದ ಕಿಡಿ ಹೊತ್ತಿಬಿಟ್ಟಿತ್ತು. ಪುಟ್ಟಣ್ಣ ಕಣಗಾಲ್ ಅವರ ಕೋಪವೇ ಸಂಬಂಧದಲ್ಲಿ ಬಿರುಕು ಮೂಡಿಸಿತು. ಈ ಸಮಯದಲ್ಲಿ ಆರತಿಗೆ ಎಂ ರಘುಪತಿ ಅವರ ಪರಿಚಯವಾಯಿತು. ಎಂ ರಘುಪತಿ ಅವರು ರಾಮಕೃಷ್ಣ ಹೆಗಡೆ ಸಂಪುಟದಲ್ಲಿ ಪ್ರವಾಸೋದ್ಯಮ, ಕಾರ್ಮಿಕ ಶಿಕ್ಷಣ ಸಚಿವರಾಗಿದ್ದರು. ಆರತಿ ಮತ್ತು ಎಂ ರಘುಪತಿ ನಡುವೆ ದಿನ ಕಳೆದಂತೆ ಒಳ್ಳೆಯ ಬಾಂಧವ್ಯ ನಡೆಯಿತು. ಆರತಿಗೆ ಪುಟ್ಟಣ್ಣ ಕಣಗಾಲ್ ಮೇಲಿನ ಪ್ರೀತಿ ಕಡಿಮೆಯಾಗಲು ಆರಂಭಿಸಿತು. ಆರತಿ ಮತ್ತು ಎಂ ರಘುಪತಿ ನಡುವಿನ ಅತಿಯಾದ ಸ್ನೇಹವನ್ನ ಪುಟ್ಟಣ್ಣ ಕಣಗಾಲ್ ಅವರಿಗೆ ಸಹಿಸಿಕೊಳ್ಳಲು ಆಗಲಿಲ್ಲ. ಇದರಿಂದಲೇ ಖಿನ್ನತೆಗೆ ಒಳಗಾದರು. ಸಿನಿಮಾಗಳಿಂದ ದೂರವಾದರು. ಕೊನೆಗೆ ಹಾರ್ಟ್ ಅಟ್ಯಾಕ್ನಿಂದ ಪುಟ್ಟಣ್ಣ ಕಣಗಾಲ್ ಸಾವನ್ನಪ್ಪಿದರು. ಇನ್ನು ಆರತಿ ಅವರನ್ನ ಎಂಎಲ್ಸಿ ಮಾಡಲು ರಾಮಕೃಷ್ಣ ಹೆಗಡೆ ಅವರಿಗೆ ಒತ್ತಾಯ ಮಾಡಿದ್ದರಂತೆ. ವಿವಾದಕ್ಕೆ ಒಳಗಾದ ವ್ಯಕ್ತಿಗೆ ಆ ಸ್ಥಾನ ನೀಡುವುದು ಒಳ್ಳೆಯದಲ್ಲ ಎಂದು ಎಲ್ಲರೂ ಅಭಿಪ್ರಾಯಪಟ್ಟಿದ್ದರಂತೆ. ಆದರೆ ಕೊನೆಗೂ ಎಂ ರಘುಪತಿ ಅವರು ಆರತಿ ಅವರನ್ನ ಎಂಎಲ್ಸಿ ಮಾಡಿದರು. ಜೆಪಿ ನಗರದಲ್ಲಿ ಬಿಡಿಎ ಕಡೆಯಿಂದ ದೊಡ್ಡ ಬಂಗಲೆಯನ್ನ ಸಿಗುವಂತೆ ಮಾಡಿದರು. ಈ ವೇಳೆ ಇವರಿಬ್ಬರ ಸಂಬಂಧದ ಬಗ್ಗೆ ಹಲವಾರು ವದಂತಿಗಳು ಹಬ್ಬಿದ್ದವು. ಇನ್ನು ಒಂದು ದಿನ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಒಂದರಲ್ಲಿ ಆರತಿಯ ಕೈ ಹಿಡಿದು ಎಂ ರಘುಪತಿ ಕಾಣಿಸಿಕೊಳ್ಳುತ್ತಾರೆ. ಅದೇ ಕಾರ್ಯಕ್ರಮಕ್ಕೆ ಬಂದಿದ್ದ ಸಂಜೆವಾಣಿ ಪತ್ರಿಕೆ ಪತ್ರಕರ್ತರು ಈ ಬಗ್ಗೆ ಸುದ್ದಿ ಮಾಡುತ್ತಾರೆ. ಇಬ್ಬರು ಮದುವೆಯಾಗಿದ್ದಾರೆ ಎಂದು ಪ್ರಕಟಣೆ ಹೊರಡಿಸುತ್ತಾರೆ. ಪತ್ರಕರ್ತನ ವಿರುದ್ಧ ಎಂ ರಘುಪತಿ ಕೆಂಡಾಮಂಡಲರಾಗುತ್ತಾರೆ. ಆದರೆ ವಿಚಾರ ಸತ್ಯವಾದ ಕಾರಣ ಏನೂ ಮಾಡಲು ಆಗುವುದಿಲ್ಲ. ಇದೇ ಸಮಯದಲ್ಲಿ ಅನೇಕರು ಪುಟ್ಟಣ್ಣ ಕಣಗಾಲ್ ಸಾವಿಗೆ ಆರತಿಯೇ ಕಾರಣ ಎಂಬ ಚುಚ್ಚು ಮಾತುಗಳನ್ನಾಡುತ್ತಾರೆ. ಈ ನಿಂದನೆಯನ್ನ ಆರತಿಗೆ ಸಹಿಸಿಕೊಳ್ಳಲು ಆಗಲ್ಲ.
ಆರತಿ ಪತಿ ರಘುಪತಿ ಎಂಬ ವದಂತಿಗಳು ಜೋರಾಗುತ್ತವೆ. ತನ್ನ ಮಗಳನ್ನ ಸಹ ನೋಡಿಕೊಳ್ಳಲಾಗದ ಸ್ಥಿತಿಗೆ ಆರತಿ ತಲುಪುತ್ತಾರೆ. ಈ ವೇಳೆಯೇ ಎಂ ರಘುಪತಿ ಮತ್ತು ಆರತಿ ನಡುವೆ ವೈಮನಸ್ಸು ಶುರುವಾಗುತ್ತದೆ. ಆರತಿ ಸಿನಿ ರಂಗದಿಂದಲೂ ದೂರ ಸರಿಯುತ್ತಾರೆ. ಕೊನೆಗೆ ಎಂ ರಘುಪತಿ ಕೂಡ ದೂರವಾಗುತ್ತಾರೆ. ಪುಟ್ಟಣ್ಣ ಕಣಗಾಲ್ರಂತೆ ಆರತಿ ದೂರವಾದ ಬಳಿಕ ಎಂ ರಘುಪತಿ ಖಿನ್ನತೆಗೆ ಒಳಗಾಗುತ್ತಾರೆ. ರಾಜಕೀಯದಿಂದಲೂ ದೂರವಾಗುತ್ತಾರೆ. ಈ ಎಲ್ಲಾ ಘಟನೆಗಳ ಬಳಿಕ ನಟಿ ಆರತಿ ಹಾರ್ಡ್ವೇರ್ ಇಂಜಿನಿಯರ್ ಆಗಿದ್ದ ಚಂದ್ರಶೇಖರ್ ಗೌಡ ದೇಸಾಯಿ ಅವರ ಕೈ ಹಿಡಿಯುತ್ತಾರೆ. 1987ರಲ್ಲಿ ಆರತಿ ಅವರು ತಮ್ಮ ಪತಿ ಚಂದ್ರಶೇಖರ್ ಮತ್ತು ಮಗಳ ಜೊತೆ ವಿದೇಶಕ್ಕೆ ಶಿಫ್ಟ್ ಆದರು. ಅಲ್ಲಿಂದಲೇ ಅನೇಕ ಸಾಮಾಜಿಕ ಕೆಲಸಗಳನ್ನ ಆರತಿ ಮಾಡಿದರು. ತಾವು ದುಡಿದ ಹಣವನ್ನೆಲ್ಲ ದಾನ ಮಾಡಿದರು. ಇವರ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮಾಡಿ.